ನಾನು ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ, ಸಾರಿ, ನಾನು ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೆಲವೊಂದು ವಿಷಯಗಳ್ನ ನಿಮ್ಮ ಜೊತೆ ಹಂಚ್ಕೊಂಡಿಲ್ಲ ಅಂತ ನಾನು ಅಂತೀನಿ. ಯಾಕಂದರೆ ನಾನು ಇಷ್ಟು ದಿನದಿಂದ ಹೇಳ್ಕೊಬಾರ್ದು, ಇದೆಲ್ಲ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ನಾನು ಮಾತಾಡ್ತಾ ಇರಲಿಲ್ಲ. ಬಟ್ ನನ್ನ ಮಗನಿಗೋಸ್ಕರ ನಾನು ಇದೆಲ್ಲ ನನ್ನ ಮನಸ್ಸಲ್ಲಿ ನಾನೆಲ್ಲ ತುಂಬ್ಕೊಂಡು ನಾನು ಬದುಕ್ತಾಯಿದ್ದೆ. ಇದು ನಮ್ಮ ಅಮ್ಮನಿಗೆ, ನಮ್ಮ ಅಕ್ಕನಿಗೆ, ನಮ್ಮ ಅಣ್ಣನಿಗೆ, ನನ್ನ ಒಡ ಹುಟ್ಟಿದವ್ರಿಗೆ, ನಮ್ಮ ಎಲ್ಲರಿಗೂ ಗೊತ್ತು. ನಮ್ಮ ರಿಲೇಷನ್ನು, ನಮ್ಮ ಜೀವನ ಯಾವ ಥರ ಅಂತ ಎಲ್ಲರಿಗೂ ಗೊತ್ತು. ಬಟ್ ಆದರೆ ನನ್ನ ಜೀವನದಲ್ಲಿ ನಾನು ಅನುಭವಿಸಿರೋ ನೋವು ಯಾವ ಹೆಣ್ಮಕ್ಳಿಗೂ, ಯಾವ ಶತ್ರು ಹೆಣ್ಮಕ್ಳಿಗೂ ಬೇಡ. ಯಾಕಂದರೆ ಒಂದು ವರ್ಷ 2 ವರ್ಷ ಅನ್ಭವ್ಸಿ ಬಂದಿಲ್ಲ, ಒಂದು 3 ತಿಂಗಳು 6 ತಿಂಗಳು ನಾನು ಅನ್ಭವ್ಸಿ ಬಂದಿಲ್ಲ. ಬಟ್ ನಾನು 24 ವರ್ಷ ಅನುಭವಿಸಿರೋ ನೋವು, 24 ವರ್ಷ, 24 ವರ್ಷದಲ್ಲಿ 24 ವರ್ಷವೂ ನನಗೆ ಒಂದು ನರಕನೇ ಆಗೋಗ್ಬಿಟ್ಟಿತ್ತು ನನ್ನ ಜೀವನ. ಯಾರಿಗೂ ನಾನು ಹೇಳ್ಕೊಂಡಿಲ್ಲ ಇಲ್ಲಿವರೆಗೂ, ನಾನು ಹೇಳ್ಕೊಬಾರ್ದು ಅಂದ್ಕೊಂಡೇ ಇದ್ದೆ. ಬಟ್ ಇದು ನನಗೆ ಯಾಕೋ ನಂಗೆ ತುಂಬ ನೋವಾಗುತ್ತೆ, ಅದಕ್ಕೋಸ್ಕರ ನಾನು ಹೇಳ್ಕೊತಿದ್ದೀನಿ. ಕೆಲವು ಜನ ಆಡೋ ಮಾತುಗಳು ನನಗೆ ನೆನಪಿಗೆ ಬಂದ್ಬಿಡುತ್ತೆ. ಯಾಕಂದರೆ ಮದುವೆ ಆದಾಗ ವಯಸ್ಸುಗಳು ಗೊತ್ತಿರಲ್ಲ. ಅವಾಗೆಲ್ಲ ವಯಸ್ಸುಗಳು ಕೇಳ್ತಾ ಇರಲಿಲ್ಲ. ಏನೋ ಮಕ್ಳಿಗೆ ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅನ್ನೋದು ಅಷ್ಟೇ ಇದ್ದಿದ್ದು, ವಯಸ್ಸುಗಳು ಯಾರೂ ಕೇಳ್ತಾ ಇರಲಿಲ್ಲ. ಬಟ್ ಮಕ್ಳಿಗೆ ಮದುವೆ ಮಾಡಿ ಕಳಿಸ್ಬೇಕು ಅನ್ನೋದಷ್ಟೇ. ನನಗೂ ನನ್ನ ಮದುವೆ ಆದಾಗಲೂ 14 15 ವರ್ಷ ಏಜು ನನ್ನ ಮದುವೆ ಆದಾಗ. ಬಟ್ ನಾನು ಆ ವಯಸ್ಸೆಲ್ಲ ಏನೂ ಕೇಳಲಿಲ್ಲ, ಯಾಕಂದರೆ ನಮ್ಗೆ ಅವಾಗೇನೂ ಅಷ್ಟೊಂದಾಗಿ ಇರ್ತಿರಲಿಲ್ಲ. ಆಮೇಲೆ ನಮಗೆ ನಾನು ಓದಿ ಶಾಲೆಗೆ ಹೋಗಿರಲಿಲ್ಲ. ಒಂದು ಇದರಲ್ಲಿ ನನಗೆ ಅಷ್ಟು ಏಜು ಅಂತ ಅಂದ್ಕೊಂತೀನಿ, ಅಷ್ಟೇ ಏಜ್ ಆಗಿದ್ದಿದ್ದು ಅಂದರೆ ನನಗೆ ನಾನು ಋತುಮತಿಯಾಗಿ 2 ತಿಂಗಳು, ಒಂದು 2 ವರ್ಷ ಅಷ್ಟೇ ನಮ್ಮ ತಾಯಿ ಮನೇಲಿ ಇದ್ದಿದ್ದು ನಾನು. ಅಷ್ಟೇ ನಾನು ಇದ್ದಿದ್ದು, ನನಗಷ್ಟೇ ನೆನಪಿರೋದು. ಅಷ್ಟು ಬಿಟ್ಟರೆ ನನಗೆ ನನ್ನ ಜೀವನ ಅಲ್ಲಿಂದ ಶುರುವಾಯಿತು. ನನ್ನ ಮದುವೆ ಆಗಲ್ಲ ನಾನು, ನನಗೆ ಇಷ್ಟ ಇಲ್ಲ, ನನಗೆ ಅಂದರೆ ನನಗೆ ನೋಡೋಕೆ ಬಂದಿರೋಂಥ ಗಂಡು ಏನು ಹಂಗೆ ಏನಿರಲಿಲ್ಲ. ಬಟ್ ಅವ್ರ ಗುಣ ಏನು ಅಂದರೆ ಬರೀ ಕುಡಿಯೋದೊಂದು ಬಿಟ್ಟರೆ ಇನ್ನೇನು ಗೊತ್ತಿರಲಿಲ್ಲ. ಮದುವೆ ವಿಷಯದಲ್ಲಿ ಮದುವೆಗಿಂತ ಮುಂಚೆಗಿಂದಲೂ ಕುಡ್ದಿರೋರು ಅವರು. ಹಂಗಾಗಿ ಅವ್ರಿಗೆ ಕುಡಿಯೋದೊಂದು ಬಿಟ್ಟರೆ ಇನ್ನೇನು ಗೊತ್ತಿರಲಿಲ್ಲ. ನಮ್ಮ ತಂದೆ ತಾಯಿ ಏನಕ್ಕೆ ಮದುವೆ ಮಾಡಿದ್ರು, ಏನು ಎತ್ತ ಅಂತ ನನಗೆ ಇದುವರೆಗೂ ಅರ್ಥನೇ ಆಗಲಿಲ್ಲ. ಬಟ್ ನನಗಿನ್ನೂ ಅರ್ಥನೇ ಆಗಿಲ್ಲ ಅದು ಏನಕ್ಕೆ ಈ ಮನುಷ್ಯ ನನ್ನ ಜೀವನದಲ್ಲಿ ಬಂದ ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೆ ಇಷ್ಟ ಇರಲಿಲ್ಲ, ನನಗೆ ಮದುವೆ ಆಗಬೇಕು ಅನ್ನೋದೇನು ಇಷ್ಟ ಇರಲಿಲ್ಲ. ಬಟ್ ನಾನು ಮದುವೆ ಆಗಬೇಕು ಅಂತಲೂ ಅಂದ್ಕೊಂಡಿರಲಿಲ್ಲ ಆಗಿನ ಟೈಮಲ್ಲಿ. ಅವಾಗೆಲ್ಲ ನಮಗೆಲ್ಲ ಇನ್ನೂ ನಮ್ಮ ತಾಯಿ ಮನೇಲಿ ನಾವು ಇರಬೇಕಾಗಿತ್ತು, ನಮ್ಮ ತಂದೆ ತಾಯಿ ಜೊತೇಲಿ ನಾವು ಇನ್ನೂ ಒಂದು ಸ್ವಲ್ಪ ದಿನ ಇರಬೇಕಾಗಿತ್ತು. ಬಟ್ ದೇವರು ನೋಡಿ, ಈಗಿನ ಕಾಲದಲ್ಲಿ 20 ವರ್ಷ ಆದರೂ ತಂದೆ ಮನೆಗಿರ್ತಾರೆ ಹೆಣ್ಮಕ್ಳು. ಆದರೆ ನಮಗೆ 14, 15, 16 ವರ್ಷಕ್ಕೆಲ್ಲ ತಂದೆ ಮನೆ ಬಿಡಿಸ್ಬಿಡ್ತಾಯಿದ್ರು. ಅಂಥ ಒಂದು ಕಾಲ ಇತ್ತು. ಹಂಗಾಗಿ ನಾನು ಓದಿಲ್ಲ, ಬರೆದಿಲ್ಲ, ಏನಿಲ್ಲ. ಆದ್ರೂ ಮದುವೆ ಮಾಡ್ಕೊಂಡು ಇಷ್ಟ ಇಲ್ಲ ಅಂದ್ರೂ ಮದುವೆ ಮಾಡ್ಕೊಂಡು ಹೋದರು. ಇಷ್ಟನೇನೋ ನನಗೆ ಬಿಲ್ಕುಲ್ ಇಷ್ಟ ಇರಲಿಲ್ಲ. ಆ ಮನುಷ್ಯನ ಗುಣ ನನಗೆ ಇಷ್ಟ ಆಗಿರಲಿಲ್ಲ. ಬಟ್ ತಂದೆ ತಾಯಿ ಕಟ್ಟು ಮಾತಿಗೆ ಬಿದ್ದು ನಾನು ಮದುವೆ ಆಗಿದ್ದು. ನಾನು ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಜೀವನ ನನಗೆ ಹೇಳ್ಕೊಳಕ್ಕೆ ಇಷ್ಟ ಇರಲಿಲ್ಲ. ಬಟ್ ನನಗೆ ಕೆಲವು ಜನ ಆಡಿರೋ ಮಾತುಗಳು ನಾನು ಹೇಳ್ತೀನಿ, ಸೆಂಟ್ರಲ್ಲಿ ನಾನು ಹೇಳ್ತೀನಿ ಅಷ್ಟೇ.
ನನ್ನ ತಾಳಿ ಕಟ್ಟಿ ನನ್ನ ಮಾರನೇ ದಿನಕ್ಕೆ ಗೊತ್ತಾಯಿತು ಆ ಮನುಷ್ಯನ ಗುಣ ಎಂಥದ್ದು ಅಂತ. ಅಲ್ಲಿಂದೀಚೆಗೆ ಬಿತ್ತು ನನ್ನ ಕುತ್ತಿಗೆಗೆ ಒಂದು ನೇಣು ಹಗ್ಗ ಬಿತ್ತು. ನಾನೊಂದು ನರ್ಕದಲ್ಲಿ ಹೋದೆ ಅಂತ ಗೊತ್ತಾಗಿದ್ದು ಆ ಮನೆಗೆ ನಾನು ಕಾಲಿಟ್ಟಾಗಲೇ. ನಾನು ಸತ್ತೋಗ್ಬಿಟ್ಟಿದ್ದೆ ಸಂಪೂರ್ಣವಾಗಿ. ನನ್ನನ್ನು ಜೀವಂತ ಶವ ಮಾಡೇನೆ ಆ ಮನೆಯಲ್ಲಿ ನಾನು ಸೇರ್ಕೊಂಡಿದ್ದು. ಜೀವಂತ ಶವ ಆಗೋಗ್ಬಿಟ್ಟೆ ನಾನು. ಕುತ್ತಿಗೆಗೆ ನೇಣು ಹಗ್ಗ ಬಿತ್ತು. ನರಕ ಹೆಂಗೈತೆ ಅಂತ ಆ ಮನೆಗೆ ಹೋದ್ಮೇಲೆ ನನಗೆ ಅರ್ಥ ಆಗಿದ್ದು. ಆ ಮನೆ ಜನ, ಆ ಮನೆ ವಾತಾವರಣ, ಆ ಮನೆ ಪರಿಸ್ಥಿತಿ, ಆ ಮನೆಗೆ ಇದ್ದಿದ್ದು ಊಟಕ್ಕೆ ಬರ. ಆ ಮನೇಲಿ ಎಲ್ಲ ಇತ್ತು, ಆಸ್ತಿ ಹೊಲ ಇತ್ತು, ಎಲ್ಲ ಇತ್ತು, ಆದರೆ ಊಟಕ್ಕೆ ಬರ ಇತ್ತು. ಯಾಕಂದರೆ ಅವ್ರ ಮನೇಲಿ ಎಲ್ಲ ಕದ್ದು ಮುಚ್ಚಿ ತಿನ್ನೋಂಥ ಜನನೇ ಇದ್ದಿದ್ದು ಜಾಸ್ತಿ. ಡೈರೆಕ್ಟಾಗಿ ಸ್ವತಂತ್ರವಾಗಿ ತಿನ್ನೋಂಥ ಜನನೇ ಇರಲಿಲ್ಲ ಮನೇಲಿ. ಎಲ್ಲ ಕದ್ದಿಕ್ಕೊಂಡು ಬಚ್ಚಿಕ್ಕೊಂಡು ತಿನ್ನೋಂಥ ಜನನೇ ಇದ್ದಿದ್ದು. ಆಮೇಲೆ ನಾನು ಸ್ಟಾರ್ಟಿಂಗಲ್ಲಿ ನನಗೆ ಮನೆ ವಾತಾವರಣ ಏನೂ ಅಷ್ಟೊಂದಾಗಿ ಅರ್ಥ ಆಗಲಿಲ್ಲ. ಆಮೇಲೆ ದಿನ ಕಳೀತಾ ಕಳೀತಾ ಮದುವೆ ಆಗಿರೋಂಥ ಗಂಡು ಒಬ್ಬ ಮನುಷ್ಯನ ಬಗ್ಗೆ ಮತ್ತು ಅವ್ರ ಮನೆ ಜನದ ಬಗ್ಗೆ ಆಮೇಲೆ ಆಮೇಲೆ ತಿಳಿತಾ ಹೋತು. ನನಗೇನಾಯಿತು, ನನಗೇನು, ಇಲ್ಲಿ ಹೆಂಗೆ ಬದುಕಬೇಕು, ಇಲ್ಲಿ ಹೆಂಗಪ್ಪ ಇರೋದು, ಇಲ್ಲಿ ಏನು ಮಾತಾಡಬೇಕು, ಇಲ್ಲಿ ಏನು ಬಿಡಬೇಕು ಅಂತ ಏನೂ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ಏನು ಮಾತಾಡಿದ್ರು ತಪ್ಪು, ಒಳಕ್ಕೆ ಹೋದರೂ ತಪ್ಪು, ಈಚೆ ಬಂದರೆ ತಪ್ಪು, ಕುಂತರೆ ತಪ್ಪು, ನಿಂತರೆ ತಪ್ಪು. ಆಮೇಲೆ ಒಂದು ಮಾತು ಹೇಳ್ತೀನಿ, ಅಕ್ಕಪಕ್ಕದವ್ರ ಜೊತೆನೂ ಸಹ ನಾನು ಮಾತಾಡಿಲ್ಲ ಮನ್ಸು ಬಿಚ್ಚಿ. ಅಷ್ಟು ಒಂದು ಒಂದು ನರಕ, ಒಂದು ಜೈಲೇ ಆಗೋಗ್ಬಿಟ್ಟಿತ್ತು ನನಗೆ. ಆಮೇಲೆ ಎಲ್ಲಾನ ಹೋದರೆ ಎಲ್ಲೋದ್ಲು, ಎಲ್ಲಿ ಬಂದಳು, ಇದೊಂದು. ಆಮೇಲೆ ಅವ್ರ ಮನೇಲಿ ರೇಷ್ಮೆ ಹುಳ ಮೇಯಿಸಿದ್ರು, ಅದೊಂದು ಸನ್ನಿವೇಶ ನನಗೆ, ಅದೊಂದು ಹೇಳ್ತೀನಿ ಇವತ್ತು. ಬೆಳಗ್ಗೆಯಿಂದ ಮಧ್ಯಾಹ್ನ 11:30ವರೆಗೂ ರೇಷ್ಮೆ ಹುಳ ತಟ್ಟೆ ಎಲ್ಲ ಬದಲಿಸ್ಬೇಕು. ಆಮೇಲೆ ತಟ್ಟೆ ಒಳಗಿರೋ ಕಸ ಎಲ್ಲ, ಅವಾಗ ತಟ್ಟೆ ಬರ್ತಾಯಿತ್ತು, ರೇಷ್ಮೆ ತಟ್ಟೆ, ಅದೊಂದು ಕಸ ಎಲ್ಲ ತೆಗಿಬೇಕು. ರೇಷ್ಮೆ ಹುಳ ಮೇಯ್ಸಿರೋರಿಗೆಲ್ಲ ಗೊತ್ತಿರುತ್ತಿದು. ಕಸ ತೆಗಿಬೇಕು. ಕಸ ತೆಗೆದು ಅದನ್ನು ತೆಗೆದು ಬದಲಾಯಿಸಿ ಅದೆಲ್ಲ ರೆಡಿ ಮಾಡಬೇಕು. ಮತ್ತು 11 ಗಂಟೆ ಮೇಲೆ ಸೊಪ್ಪಿಗೆ ಹೋಗಬೇಕು ಅಷ್ಟೇ. ಊಟ ಇಲ್ಲ, ಊಟ ಮಾತ್ರ ಇಲ್ಲವೇ ಇಲ್ಲ. ಒಲೆ ಅನ್ನೋದು ಹಚ್ಚೇ ಇರಲಿಲ್ಲ. ಆಮೇಲೆ ಅವ್ರ ಮನೆಯಲ್ಲಿ ನಾನು ನಿನ್ನ ಮದುವೆ ಆಗೊಂದು ತಿಂಗಳಿಗೆ ನಮ್ಮನ್ನು ಬೇರೆ ಕಳಿಸ್ಬಿಟ್ರು. ನೀವು ಬೇರೆ ಬೀಸ್ಕೊಂಡು ತಿಂದ್ಬಿಡ್ರಿ ನಮ್ಮ ಅಂದರೆ ಅವ್ರ ಮನೇಲಿ ಒಬ್ಬಳು ಗಂಡ ಬಿಟ್ಟು ಬಂದು ಒಬ್ಳು ಅಮ್ಮ ಸೇರ್ಕೊಂಡಿದ್ಲು, ಅವ್ರ ಅಕ್ಕ. ಹಂಗಾಗಿ ಅವ್ರ ಅಪ್ಪ ಅಮ್ಮ ಎಲ್ಲ ನಮ್ಮನ್ನು ಬೇರೆ ಕಳಿಸಿದ್ರು. ನೀವು ಬೇರೆ ಇದ್ಬಿಡ್ರಿ, ನನ್ನ ಮಗಳು ಇಲ್ಲಿ ಬರ್ತಾಳೆ ಹೋಗ್ತಾಳೆ, ನಿಮಗೆಲ್ಲ ಇಕ್ಕಟ್ಟಾಗುತ್ತೆ ಅಂತ. ಅಲ್ಲೇನೂ ತಿನ್ನೋಕ್ಕಿಲ್ಲ. ಅವ್ರು ಬೇರೆ ಕಳ್ಸಿದ್ದಷ್ಟೇ, ಒಂದು ಮುರ್ಕುಲ್ ಚೌಟು ಒಂದಿಷ್ಟು ದಪ್ಪ ತಪ್ಪಲೆ ಕೊಟ್ಟು ಕಳ್ಸಿದ್ದಷ್ಟೇ ಆಚೆ. ನಿಜವಾಗ್ಲೂ ಅವೆಲ್ಲ ನೆನೆಸ್ಕೊಂಡ್ರೆ ಇವತ್ತು ಆ ಟೈಮಲ್ಲಿ ಈಗ ಈಗ ಮಾತಾಡ್ತಾರಲ್ವ ಇವರೆಲ್ಲ, ಆ ಟೈಮಲ್ಲಿ ಎಲ್ಲೋಗಿದ್ರು ಇವರೆಲ್ಲ, ಎಲ್ಲೋಗಿದ್ರು ಅವತ್ತು? ಯಾರೂ ಇರಲಿಲ್ಲ ಅವತ್ತು. ಅಷ್ಟೆಲ್ಲ ನಾವು ತಿನ್ಕೊಂಡು ಆ ಮನೆಯಲ್ಲಿ ನಾನು ವಾಸ ಮಾಡಿದ್ದು. ಆಮೇಲೆ ಮನುಷ್ಯ ಬೇರೆ ಅಂತ ಹಾಕ್ಬಿಟ್ರು. ಮನುಷ್ಯನಿಗೆ ಜವಾಬ್ದಾರಿನೇ ಇಲ್ಲ. ಹೆಂಡ್ತಿ ಸಂಸಾರ ಒಂದೊಂದು ಸಾಸಿವೆ ಕಾಳು ಜವಾಬ್ದಾರಿ ಇಲ್ಲ ಮನುಷ್ಯನಿಗೆ. ಜೀವನ ಅಂದರೆ ಏನು ಅನ್ನೋಂಥದ್ದು ಗೊತ್ತಿಲ್ಲದಂಥ ಮನುಷ್ಯ. ಏಜ್ ಎಷ್ಟು ಗೊತ್ತಾ? 35 ವರ್ಷ. 35 ವರ್ಷ ಏಜು. ಜೀವನ ಅನ್ನೋದು ಏನು ಅಂತಲೇ ಗೊತ್ತಿಲ್ಲ. ಜೀವನ ಹೆಂಗೆ ಮಾಡಬೇಕು, ಮನೆ ಸಂಸಾರಕ್ಕೆ ಏನು ಬೇಕು ಏನು ಬೇಡ, ಇದೇನು ಇದೆತ್ತ ಏನೂ ಗೊತ್ತಿಲ್ಲ ಮನುಷ್ಯನಿಗೆ. ಏಜ್ ಮಾತ್ರ ಆಗೋಗ್ಬಿಟ್ಟಿತ್ತು ಅಷ್ಟೇ ಮನುಷ್ಯನಿಗೆ. ಆ ಮನುಷ್ಯನಿಗೆ ಏನು ಹೆಂಗೆ ಜೀವನ ಅನ್ನೋದು ಗೊತ್ತಿಲ್ಲ. ಅಂಥ ಮನುಷ್ಯನ್ನ ತಗೊಂಡೋಗಿ ನನ್ನ ಮುಂದೆ ಬೇರೆ ಹಾಕಿದ್ರು. ನಾನು ಒಂದ್ಸಲ ಹಿಂಗೆ ರೇಷ್ಮೆ ಸೊಪ್ಪು ಎಲ್ಲ ತಟ್ಟೆಗೆಲ್ಲ ಹುಳಕ್ಕೆಲ್ಲ ಸೊಪ್ಪು ಹಾಕ್ಬಿಟ್ಟು ನಾನು ಸೊಪ್ಪು ಕಡಿಯೋಕೆ ಕೂತ್ಕೊಂಡೆ ಅಂದರೆ ಸೊಪ್ಪು ಚಾಕ್ದಲ್ಲಿ ಅವ್ರು ಕಟ್ ಮಾಡ್ತಾಯಿದ್ರು. ಎಲ್ಲರಿಗೂ ಗೊತ್ತಿರುತ್ತೆ, ರೇಷ್ಮೆ ಹುಳ ಕಟ್ ಮಾಡೋಕೆ ಒಂದು ಕತ್ತಿ ಇರುತ್ತಲ್ಲ, ಸೊಪ್ಪು ಕಟ್ ಮಾಡೋಕೆ ಕತ್ತಿ ಇರುತ್ತೆ, ಸಾರಿ, ಕಟ್ ಮಾಡೋಕ್ಕೆ ಒಂದು ಕತ್ತಿ ಇರುತ್ತೆ. ಕತ್ತಿ ಮೇಲೆ ಕುತ್ಕೊಂಡು ಸೊಪ್ಪು ಕಟ್ ಮಾಡ್ತಾಯಿದ್ದೆ. ಸೊಪ್ಪೆಲ್ಲ ಕಟ್ ಮಾಡಿ ಹಾಕಿದ್ದಾಯಿತು, ರೇಷ್ಮೆ ತಟ್ಟೆನೆಲ್ಲ ನಾವು ರೆಡಿ ಮಾಡಿದ್ದಾಯಿತು. ಊಟ ಇರಲಿಲ್ಲ ನಮ್ಮ ಮನೇಲಿ. ನನ್ನನ್ನು ಏನು ಮಾಡಿದ್ರು ಇವರು, ರೇಷ್ಮೆ ಸೊಪ್ಪು ಕುಯ್ಕೊಂಬರ್ತೀನಿ ಅಂದ್ಬಿಟ್ಟು ಹೊಲ್ದ ಹತ್ರ ಹೋಗ್ಬಿಡೋದು. ಹೊಲ್ದ ಹತ್ರ ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಅವ್ರ ಅಮ್ಮ ಅಪ್ಪ ಎಲ್ಲ ಕದ್ದುಬಿಟ್ಟು ಮುಚ್ಚಿಕ್ಕೊಂಡು ಅಡುಗೆ ಮಾಡ್ಕೊಂಡು ತಗೊಂಡೋಗೋರು. ಅದನ್ನು ಇವ್ರು ಅಲ್ಲೋಗಿ ಊಟ ಮಾಡಿಬಿಟ್ಟು ಬಿಗ್ಗಿಯಾಗಿ ಬರೋದು, ಅಲ್ಲಿ ಇಲ್ಲಿ ತಿಂದ್ಬಿಡೋದು. ಆಮೇಲೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಊಟ ಇರಲಿಲ್ಲ, ಹೊಟ್ಟೆ ತುಂಬ ಹಸ್ದ್ಬಿಟ್ಟಿತ್ತು ಆ ಟೈಮಲ್ಲಿ ನನಗೆ. ಅದೊಂದು ಅನುಭವ ನನಗೆ. ನಾನು ಇದನ್ನ ಏನಕ್ಕೆ ಹೇಳ್ತೀನಿ ಅಂದರೆ, ಒಂದೊಂದು ಹೆಣ್ಮಕ್ಳು ನೋವು ಅನುಭವ್ಸೋದನ್ನ ಯಾರ ಮನೇಲೂ ಯಾರೂ ಹೇಳ್ಕೊಳಕ್ಕಾಗಲ್ಲ. ಅಷ್ಟು ನೋವು ನಾನು ತಿಂದಿದ್ದೀನಿ. 2 ದಿವ್ಸದ ನನಗೆ ಬಾಗ್ಲು ಹಾಕೊಂಡು ಕೂಡಾಕೊಂಡು ಹೊರ್ಟೋಗ್ಬಿಟ್ರು. ನಾನು ಒಳಗಡೆನೇ ಇದ್ದೆ. ಅವ್ರು ಸೊಪ್ಪು ಕಡ್ಕೊಂಬರ್ತೀವಿ ಅಂದ್ಬಿಟ್ಟು ಅವ್ರ ಅಮ್ಮ ಅವ್ರ ಅಪ್ಪ ಎಲ್ಲ ಮ್ಯಾಕೆ ದನ ಮೇಯ್ಸ್ಕೊಳಕ್ಕೆ ಮತ್ತು ಇವ್ರು ಸೊಪ್ಪು ತರ್ತೀನಿ ಅಂದ್ಬಿಟ್ಟು ಹೊಲ್ದ ಹತ್ರ ಹೊರ್ಟೋಗ್ಬಿಟ್ಟ ಮನುಷ್ಯ. ನನಗೆ ಊಟ ಇಲ್ಲ, ನಾನೇನು ತಿನ್ನೋದು ಅಂದ್ಬಿಟ್ಟು 2 ದಿವ್ಸದ ಅನ್ನ ಇತ್ತು. ಆ ಅನ್ನನ ಅವರಮ್ಮ ಒಂದು ಸ್ವಲ್ಪ ಸಾರು ಮಾಡಿಟ್ಟೋಗಿದ್ರು. ಆ ಸಾರಲ್ಲಿ ಆ ಅನ್ನ ಕಲ್ಸ್ಕೊಂಡು ತಿಂದ್ಬಿಟ್ಟಿದ್ದೆ ನಾನು 2 ದಿವ್ಸದ ತಂಗ್ಳನ್ನ. ಇವತ್ತು ನನಗೆ ಒಂದು ತುತ್ತು ಅನ್ನ ಆಚೆಗೆ ಹಾಕಬೇಕು ಅಂದರೆ ಹೊಟ್ಟೆ ಉರಿತೈತಿ. ಎಷ್ಟೋ ಜನ ಇವತ್ತು ಊಟ ಇಲ್ದಲೆ ಬೀದಿಲವ್ರೆ. ನಿಜವಾಗ್ಲೂ ಹೊಟ್ಟೆ ಹಸಿವು ಅನ್ನೋದೇನು ಅಂತ ಆ ಟೈಮಲ್ಲಿ ನಾನು ಚೆನ್ನಾಗಿ ನೋಡ್ಬಿಟ್ಟಿದ್ದೀನಿ. ಹಾಗಾಗಿ ಅದೊಂದು ಸನ್ನಿವೇಶ ಜ್ಞಾಪಿಸ್ಕೊಂಬಿಟ್ರೆ ಇವತ್ತು ನನಗೆ ತಂಗ್ಳನ್ನ ಅಂದರೂ ನನಗೆ ಎಸೆಯೋಕೆ ಒಂದೊಂದ್ಸಲ ಇಷ್ಟಪಡಲ್ಲ. ಈಗಿನ ಇದ್ರಾಗ ಭಯ ಆಗುತ್ತೆ ತಿನ್ನೋಕೆ. ಅಷ್ಟು ಬಿಟ್ಟರೆ ಫಸ್ಟೆಲ್ಲ ನಾನು ಮುದ್ದೆಗೆ ಬಿಸಿನೀರು ಕಾಯಿಸ್ಬಿಟ್ಟು ಮುದ್ದೆಯಲ್ಲಿ ಒಂದು ಮುದ್ದೆ ಮಾಡ್ಕೊಂಬಿಡೋದು, ಅದಕ್ಕೆ ತಣ್ಣೀರು, ಉಪ್ಪು, ಮೆಣಸಿನ್ಕಾಯಿ ಕಿವುಚ್ಕೊಂಡು ಊಟ ಮಾಡಿದ್ದೀನಿ ಒಂದು ಟೈಮಲ್ಲಿ ನಾನು. ಇವತ್ತು ನಮ್ಗೆ ಊಟ ನನಗೆ ಇವತ್ತು ಒಂಥರ ಭಯ ಆಗುತ್ತೆ, ಯಾಕೆಂದರೆ ಈಗಿನ ಕಾಯಿಲೆಗಳ್ಗೆ ಅನ್ನ ತಿನ್ನೋಕೆ ಭಯ ಆಗುತ್ತೆ. ಆದರೆ ಅವಾಗ ಮುದ್ದೆ, ಬರೀ ಮುದ್ದೆನೇ ಆ ಥರ ಮಾಡ್ಕೊಂಡು ತಿಂತಾಯಿದ್ದೆ ನಾನು. ಅವ್ರ ಮನೆಯಲ್ಲಿ ಪಟ್ಟಿರೋ ಕಷ್ಟ ಯಾರಿಗೂ ಬೇಡ, ಅಷ್ಟು ಒಂದು ನೋವು ಕೊಟ್ಟಿರೋಂಥ ಮನುಷ್ಯ. ಅವ್ರ ಮನೇಲಿ ಕೆಲಸ ಮಾಡಬೇಕಾಗಿತ್ತು ಅಷ್ಟೇ, ಊಟ ಮಾತ್ರ ಇಲ್ಲ, ಊಟದ್ದು ಗಮನನೇ ಇಲ್ಲ ನಮಗೆ. ಆಮೇಲೆ ಹೊರ್ಗಡೆ ನಮ್ಮ ತಾಯಿ ಮನೆಗೆ ಏನಾದರೂ ನಾನು ಹೊರಟೆ ಅಂದರೆ ಕಳಿಸ್ತಾ ಇರಲಿಲ್ಲ, ಜಗಳ, ಯಾವಾಗಲೂ ಜಗಳ. ನಮ್ಮ ತಾಯಿ ಮನೆಗೆ ಏನಾದರೂ ಒಂದು ಹಬ್ಬ ಮಾಡ್ತಾವ್ರೆ ಹೋಗ್ತೀನಿ ಅಂದರೆ ಸಾಕು, ನಾನು ದನ ಮೇಯ್ಸೋಕೆ ಹೋಗ್ತಾಯಿದ್ದೆ. ದನ ಮೇಯಿಸಿ ದನ ತಂದು ಸಂಜೆ ಗೋಂದ್ಕಿ ಕಟ್ಟಿ ಅವು ಹುಲ್ಲೆಲ್ಲ ಹಾಕಿ ರೆಡಿ ಮಾಡಿ ನಮ್ಮ ತಾಯಿ ಮನೆಗೆ ಬರಬೇಕಾಗಿತ್ತು ನಾನು. ನಿಮ್ಮ ದನ ಮೇಯ್ಸಲ್ಲ ನಾವು, ನಿಮ್ಮ ದನ ಮೇಯ್ಸಲ್ಲ ಅಂತ ಅತ್ತೆ ಮಾವ ಎಲ್ಲ ಜಗಳ ಮಾಡೋರು, ಎಲ್ಲ ಕಿರಿಕ್ ಮಾಡೋ. ಅವ್ರಿಗೇನು ಗೊತ್ತಾ, ಅವ್ರ ಮನೇಲಿ ಹೆಣ್ಮಕ್ಳು ಅವ್ರ ಮನೆಗೆ ಹೋದ್ಮೇಲೆ ತವ್ರ ಮನೆ ಮೆಟ್ಟಿಲು ತುಳಿಬಾರ್ದು ಹೆಣ್ಮಕ್ಳು. ಅದು ನನಗೆ ಮಾತ್ರ ಅನ್ವಯಿಸ್ತೈತೆ. ಅವ್ರ ಮನೇಲಿ ಮೂವರು ಸೊಸ್ತಿರು ಅವ್ರಿಗೆ ಅನ್ವಯಿಸಲ್ಲ. ನಾನು ನಾಲ್ಕನೇ ಸೊಸೆ, ನನ್ನ ಮಾತ್ರ ಅನ್ವಯಿಸ್ತದು. ಅವ್ರ ಮನೆ ಮೂವರು ಸೊಸ್ತಿರು ಅವ್ರು ಸ್ವತಂತ್ರವಾಗಿದ್ದರು, ಅವರೇನಿರಲಿಲ್ಲ. ಅವ್ರೇನು ಇವ್ರಿಗೆ ಕಚ್ಚೆ ಕಟ್ತಾ ಇರಲಿಲ್ಲ ಅತ್ತೆ ಮಾವನಿಗೆ. ಆದರೆ ನನಗೆ ಮಾತ್ರ ಆ ಥರ ನಿರ್ಬಂಧ ಹಾಕ್ಬಿಟ್ಟಿದ್ರು. ಅವ್ರ ಮನೇಲಿ ಒಳಗೆ ಹೋದ್ಮೇಲೆ ತವ್ರ ಮನೆ ಕಡೆಗೆ ಹೋಗಂಗಿಲ್ಲ, ಅವರೇ ಕುಂಟ್ಕೊಬಿಟ್ಟವ್ರೆ ಅನ್ನೋ ಥರ ನನ್ನ ಮೇಲೆ ದರ್ಪ ದೌರ್ಜನ್ಯ ಎಲ್ಲ ಮಾಡಿದ್ರು. ಅದೆಲ್ಲ ನೋವು ತಿಂದು ನಾನು ತಾಯಿ ಮನೆಗೆ ಬಂದರೆ ಬರಬೇಕಾದ್ರೆ ಒಂದು ಹೂವು ಮುಡ್ಕೊಂತೀಯ ಏನಿಲ್ಲ. ಕುಡಿಯೋಕೆ ಎಣ್ಣೆಗೆ ಮಾತ್ರ 200-300 ದುಡ್ಡು ಹಂಚ್ಕೊಂಬಂದ್ಬಿಡೋದು. ಕುಡಿಬೇಕಲ್ಲ, ಕುಡಿಯೋಕ್ಕಷ್ಟೇ ಮನುಷ್ಯ ನನ್ನ ಜೊತೇಲಿ ಬಂದರೆ ಬರೀ ಕುಡಿಯೋದಷ್ಟೇ ನೋಡ್ತಾ ಇದ್ದಿದ್ದು. ಆವಾಗ ನಾನು ಇಷ್ಟೊಂದು ಆ್ಯಕ್ಟಿವಾಗಿ ಇರಲಿಲ್ಲ, ಹಾಗಾಗಿ ನನ್ನ ಹತ್ರ ದುಡ್ಡಿರ್ತಿರ್ಲಿಲ್ಲ. ಆ ಮನುಷ್ಯ ಚಾರ್ಜ್ ಒಂದು ಇಕ್ಕೋನು ಅಷ್ಟೇ, ಒಂದು ಮೊಳ ಹೂವನೂ ಕೊಡ್ಸ್ಕೊಂಡು ನಮ್ಮ ತಾಯಿ ಮನೆಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ನನ್ನನ್ನು. ಆ ಮನುಷ್ಯ ನೋಡಿದ್ದು ನನ್ನನ್ನು. ನಾನು ಇನ್ನೊಂದು ಹೇಳ್ತೀನಿ, ಇದು ಯಾವ ಹೆಣ್ಮಕ್ಳು ಹೇಳ್ಕೊಬಾರ್ದು, ಇದನ್ನು ಹೇಳ್ತೀನಿ. ಆ ಮನುಷ್ಯ ನೋಡಿದ್ದು ನನ್ನನ್ನು ಬರೀ ದೇಹನಷ್ಟೇ ಬಿಟ್ಟರೆ ನನ್ನ ಮನಸ್ಸನ್ನು ಯಾವತ್ತೂ ಮನುಷ್ಯ ನೋಡಲಿಲ್ಲ. ಇದ್ರ ಮೇಲೆ ನಾನು ಇನ್ನೇನು ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ. ಮನುಷ್ಯ ನೋಡಿದ್ದು ಬರೀ ನನ್ನ ದೇಹನಷ್ಟೇ, ನನ್ನ ಮನಸ್ಸನ್ನು ಯಾವತ್ತೂ ಮನುಷ್ಯ ನೋಡಲಿಲ್ಲ. ನನ್ನನ್ನು ಯಾವತ್ತೂ ಹೆಂಡ್ತಿ ಅನ್ನೋ ಗೌರವ ಮನುಷ್ಯ ಕೊಡಲಿಲ್ಲ. ಇವತ್ತು ನನ್ನ ಮೇಲೆ ಯಾರೆಲ್ಲ ಅಪರಾಧ ಹೊರಿಸ್ಕೊಂಡು ನನ್ನ ಮೇಲೆ ಅಪಪ್ರಚಾರ ಮಾಡ್ತೀರ, ನಿಮ್ಮ ಹೊಟ್ಟೆಯಲ್ಲೂ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅನ್ನೋದೈತೆ, ಅವರೆಲ್ಲ ಅನುಭವಿಸ್ತಾರೆ. ಕಂಡೋರ ಮನೆ ಹೆಣ್ಮಕ್ಳು, ಬಡವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಒಂದು ದೇಹನಷ್ಟೇ ಹಂಚ್ಕೊಂಡಿರೋಂಥ ಮನುಷ್ಯ, ಒಂದು ದೇಹನಷ್ಟೇ ಹಂಚ್ಕೊಂಡಿರೋಂಥ ಮನುಷ್ಯ ನಿಜವಾಗ್ಲೂ ನನಗೆ ಹೇಳ್ಕೊಳ್ಳೋಕ್ಕೂ ನನಗೆ ಅಸಹ್ಯ ಅನಿಸುತ್ತೆ. ಮನುಷ್ಯ ಒಬ್ಬ ನನ್ನ ಪಾಲಿನ ಒಬ್ಬ ಗಂಡ ಆಗಿ ಬಂದಿದ್ನಾ, ಇಲ್ಲ ನನ್ನನ್ನೇನು ಆ ಸ್ಥಾನದಲ್ಲಿ ನೋಡಿರೋಂಥ ಮನುಷ್ಯ ನನಗವನು. ಹೆಂಡ್ತಿ ಸ್ಥಾನದಲ್ಲಿ ಯಾವತ್ತೂ ನನ್ನನ್ನು ನೋಡಲಿಲ್ಲ ಅವನು, ಬರೀ ನನ್ನ ನೋಡಿದ್ದೆ ಆ ಸ್ಥಾನದಲ್ಲಿ. ನಂಗೆ ನಿಜವಾಗ್ಲೂ ತುಂಬ ನೋವಾಗುತ್ತೆ ಇದೆಲ್ಲ ಅಂದಾಗ. ನೀವೆಲ್ಲ ಎಲ್ಲೋಗಿದ್ರಿ ಅವತ್ತು? ನೀವೆಲ್ಲ ಎಲ್ಲೋಗಿದ್ರಿ? ನಾನು ಹಿಂಸೆ ಪಟ್ಟಾಗ ನೀವೆಲ್ಲ ಎಲ್ಲೋಗಿದ್ರಿ? ನನಗೆ ಹೊಡಿವಾಗ ನೀವೆಲ್ಲ ಎಲ್ಲೋಗಿದ್ರಿ? ನಾನು ಉಪವಾಸ ಸತ್ತಾಗ ನೀವೆಲ್ಲ ಎಲ್ಲೋಗಿದ್ರಿ? ನಾನು ಅರ್ಕುಲ್ ಬಟ್ಟೆ ಇಕ್ಕೊಂಡು ಓಡಾಡ್ದಾಗ ನೀವೆಲ್ಲ ಎಲ್ಲೋಗಿದ್ರಿ? ಇವತ್ತು ಹೇಳ್ತಾನಂತೆ ಯಾರೋ ಒಬ್ಬ ಮನುಷ್ಯ ನಮ್ಮ ಅಕ್ಕನ ಹತ್ರ, ನನ್ನ ತಮ್ಮಂಗೆ ಬುದ್ಧಿ ಹೇಳ್ದಂಗೆ ನಾನು ಯಾರಿಗೂ ಹೇಳಿಲ್ಲ, ನಾನು ಹೇಳ್ದಷ್ಟು ಬುದ್ಧಿ ಯಾರೂ ಹೇಳಿಲ್ಲ. ಯಾವ ಕಾಲದಾಗ ಹೇಳಿದೀಯ ಬುದ್ಧಿನ ದೊಡ್ಡ ಮನುಷ್ಯ? ಯಾವ ಕಾಲದಲ್ಲಿ ಹೇಳಿದ್ದೀಯ ಬುದ್ಧಿನ? ಯಾವ ಕಾಲದಲ್ಲಿ ಇದ್ದೆ ನೀನು? ಯಾವ ಕಾಲದಲ್ಲಿ ಬಂದಿದ್ದೆ? ಪಟ್ನಾಯಕನಹಳ್ಳಿಲಿ ಬಿದ್ದಿದ್ದಲ್ಲ ಅವಾಗ ಹೇಳಿದ್ದ ಬಂದು ಬುದ್ಧಿನ? ಯಾವತ್ತು ಹೇಳಿದ್ದಿ? ಒಂದು ದಿವಸ ಇವನು ಈ ಥರ ಅವನಮ್ಮ ನಿನಗೆ ಕೊಟ್ಟು ಮಾಡಿಬಿಟ್ಟ ಹುಡುಗಿನ ಹೆಣ್ಮಗಳು ಬಾಳನ್ನ ಹಾಳು ಮಾಡಬೇಡ್ರಿ ಅಂತ ಯಾವತ್ತನ ಬಂದು ನಮ್ಮ ತಾಯಿ ಹತ್ರ ಹೇಳಿದ್ದ, ನಮ್ಮ ತಂದೆ ಹತ್ರ ಹೇಳಿದ್ದ? ಇವತ್ತು ಹೇಳ್ತೀನಿ, ಹೇಳಿದ್ದೀನಿ ಬುದ್ಧಿ. ಏನು ಬುದ್ಧಿ ಹೇಳಿದೀಯ? ನೀವೇನು ಬುದ್ಧಿ ಹೇಳಿಲ್ಲ. ನೀವು ಹೇಳಿರೋದೆಲ್ಲ ಬರೀ ಮನೆಯಾಳ ಬುದ್ಧಿಗಳೇ, ಆಯಿತಾ? ನಾನು ಇವತ್ತು ಇದನ್ನು ತುಂಬ ನೋವಿಂದ ಮಾತಾಡ್ತೀನಿ. ವೀಡಿಯೋ ನೋಡ್ತಿರ್ತಾರೆ, ನೋಡೋರಿಗೆಲ್ಲ ಅರ್ಥ ಆಗಬೇಕು. ನೀವು ಹೇಳಿರೋದೆಲ್ಲ ಬರೀ ಅವ್ರ ಮನೆ ಸಂಸಾರ ಹಾಳಾಗೋದ್ರೂ ಪರವಾಗಿಲ್ಲ, ಆ ಹುಡುಗಿ ಜೀವನ ಹಾಳಾಗೋದ್ರೂ ನನ್ನ ಸಂಸಾರ ಅನ್ನೋದಕ್ಕಿಂತ ನನ್ನ ಜೀವನ ಹಾಳಾಗೋದ್ರೂ ಪರವಾಗಿಲ್ಲ ಅಂತ. ಇವತ್ತು ನಿನಗೊಬ್ಬ ಮಗಳವಳೆ, ನೀನು ಕೊಟ್ಟು ಮದುವೆ ಮಾಡಿದೀಯ. ಬಟ್ ನಾಳೆ ಕಾಲಕ್ಕೆ ನಿನ್ನ ಮಗಳಿಗೂ ಅದೇ ಪರಿಸ್ಥಿತಿ ಬಂದರೆ ನೀನು ಕಂಡೋರ ಮನೆ ಬಡವ್ರ ಮನೆ ಹೆಣ್ಮಕ್ಳು ಅಂದರೆ ನಿಮಗೆಲ್ಲ ಚೀಪಲ್ಲ, ಬಡವ್ರ ಮನೆ ಹೆಣ್ಮಕ್ಳು ಅಂದರೆ ನಿಮಗೆಲ್ಲ ಕೇವಲ ಅಲ್ವಾ? ನಿಮ್ಮ ಲೆವೆಲ್ಲಿಗೆ ಇರಬೇಕು, ನಿಮಗೆ ದುಡ್ಡಿರಬೇಕು, ದೊಡ್ಡ ದೊಡ್ಡ ಬಂಗ್ಲೆಗಳಿರಬೇಕು, ದೊಡ್ಡದಾಗಿ ಆಸ್ತಿವಂತರಾಗಿರಬೇಕು, ಅಂಥವ್ರಿಗಾದರೆ ನೀವು ಗೌರವ ಕೊಡ್ತೀರ. ಬಡವ್ರ ಮನೆ ಹೆಣ್ಮಕ್ಳು, ಅವ್ರಿವ್ರ ಮನೆ ಭಿಕ್ಷೆ ಬೇಡ್ಕೊಂಡು ತಿಂದು ಬೆಳೆದಿರೋಂಥ ಹೆಣ್ಮಕ್ಳು ಕಂಡ್ರೆ ನಿಮಗೆ ಅಸಡ್ಡೆ, ನಿಮಗೆ ಅವ್ರ ಕಾಲು ಕಸ. ನಿಮ್ಮ ಮನೆ ಹೆಣ್ಮಕ್ಳುಗಳಿಗೂ ಅದೇ ಪರಿಸ್ಥಿತಿ. ಎಷ್ಟು ದಿನ ಇರುತ್ತೆ ದುಡ್ಡು? ಎಷ್ಟು ದಿನ ಇರ್ತೈತೆ ನಿಮ್ಮ ಹತ್ರ ಎಲ್ಲ ದುಡ್ಡುಗಳು ಎಲ್ಲ ಎಲ್ಲ?
ಅಲ್ವಾ? ಹಾಗಾಗಿ ನಾನು ಇದನ್ನು ತುಂಬ ದಿನದಿಂದ ಹೇಳ್ಕೊಂಡಿದ್ದೆ. ಬಟ್ ಆ ಮನುಷ್ಯ ನನ್ನ ಜೊತೇಲಿ ಬಂದರೆ ನನಗೆ ತುಂಬ ಅಂದರೆ ತುಂಬ ಹಿಂಸೆ ಆಗ್ತಿತ್ತು. ನಾನು ಆವಾಗಲೇ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಎಲ್ಲೇ ಹೋಗಲಿ ನನಗೆ ತಾಳಿ ಕಟ್ಟಿರೋ ಒಂದು ಜೀವ ನನ್ನ ಜೊತೇಲಿ ಬರ್ತೈತೆ ಅಂತ ನನ್ಗೆ ಅನ್ನಿಸ್ತಾನೇ ಇರಲಿಲ್ಲ. ಮನುಷ್ಯ ಯಾಕೆ ಬರ್ತಾನಪ್ಪ ನನ್ನ ಜೊತೇಲಿ ಅನ್ಸೋದು. ಯಾಕಂದ್ರೆ ಅಷ್ಟು ಒಂದು ಈ ಏನು ಹೇಳ್ತಾರೆ ಅದಕ್ಕೆ ಅಂದರೆ ಅಷ್ಟು ಒಂದು ಕಚಡ ಕಂತ್ರಿ ಲೋಫರ್ ಪೊರ್ಕಿ ಪೊರ್ಕಿ ಅಂತಲೇ ಹೇಳ್ತೀನಿ ನಾನು ಆ ಮನುಷ್ಯನಿಗೆ. ಅಷ್ಟು ಒಂದು ಕಚಡ ಮನುಷ್ಯ. ಕುಡಿಯೋದೊಂದು ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ ಮನುಷ್ಯನಿಗೆ. ಆ ಮದುವೆಯಾಗಿ ಬೆಳಗ್ಗೆನೇ ಹೋಗಿ ಯಾವುದೋ ಗಾಡಿ ತೊಳಿತೀನಿ ಅಂತ ಹೇಳ್ಬಿಟ್ಟು ಕುಡಿದು ಬಿಟ್ಟು ಹೋಗಿ ಬಿದ್ದು ಬಂದಿದ್ದ ಮನುಷ್ಯ. ಅವತ್ತು ನೀವೆಲ್ಲ ಬಂದಿದ್ರಾ? ಬಿದ್ದು 3 ತಿಂಗಳು ಕೈ ಎತ್ತಲಿಲ್ಲ. ಕೈ ಎತ್ತದಂಗೆ ಬರೀ ಹೆಂಡ್ತಿಗೆ ತಂದಾಕಲಿಲ್ಲ. ಹೆಂಡ್ತಿ ಅವ್ರ ಇವ್ರ ಮನೆಗೆ ಕೆಲಸ ಮಾಡಿಸೋದು. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ಮನೇಲಿ, ನಮ್ಮೂರಲ್ಲಿ ಒಂದು ಆಚಾರ್ರ ಮನೆ ಇತ್ತು. ಆ ಮನೆ ಊಟ ತಿನ್ಕೊಂಡು ನಾನು ಇವತ್ತು ಜೀವಂತವಾಗಿದ್ದೀನಿ. ಆ ಮನೆ ಊಟ ತಿಂದಿದ್ದೀನಿ. ಅಲ್ಲಿ ನನಗೆ ಕುರುಬರು ಆಚಾರ್ಯಗಳು ಮನೇಲಿ ನಾನು ಊಟ ತಿನ್ಕೊಂಡು ಜೀವ ಉಳಿಸ್ಕೊಂಡಿದ್ದೀನಿ ಹೊರ್ತು ಯಾವ ಸಂಬಂಧಿಕರು ಅವತ್ತೆಲ್ಲ ಎಲ್ಲೋಗಿದ್ರಿ? ನಾನು ಪ್ರೆಗ್ನೆನ್ಸಿ ಇದ್ದಾಗ ಹಿಡ್ಕೊಂಡು ಹಿಡ್ಕೊಂಡು ಹೊಡಿತಾ ಇದ್ನಲ್ಲ, ಅವತ್ತು ಎಲ್ಲೋಗಿದ್ರಿ? ಅದೇ ನಮ್ಮ ದೊಡ್ಡಮ್ಮನ ಮಗಳು ನಮ್ಮ ದೊಡ್ಡಮ್ಮನ ಮಗನ ಮದುವೆ ಮನೆ ಮುಂದೆ ಆದಾಗ ನೀವೆಲ್ಲ ಎಲ್ಲೋಗಿದ್ರಿ? ಅವತ್ತು ತಾಳಿ ಕಿತ್ತಿ ನನ್ನ ಕತ್ತಲ್ಲಿ, ನಾನು ಇದು ಒಂದು ಹೇಳ್ತೀನಿ, ನನ್ನ ಕತ್ತಲ್ಲಿ ತಾಳಿ ಕಿತ್ತಿಕೊಂಡಿರೋಂಥ ಮನುಷ್ಯ ಅವನು. ತಾಳಿ ಕಿತ್ಕೊಂಡು ಎಷ್ಟು ಸಲ ನನ್ನ ಕತ್ತಲ್ಲಿ ತಾಳಿ ಕಿತ್ಕೊಂಡವನು. ಅವತ್ತು ನಮ್ಮ ದೊಡ್ಡಮ್ಮನ ಮಗನ ಮದುವೆಗೆ ನನಗೆ ಮುಹೂರ್ತ ಮಾಡೋಕೆ ಹೋಗ್ಬಿಡ್ತಾಳೆ ಅಂದ್ಬಿಟ್ಟು ತಾಳಿ ಕಿತ್ತಿಕ್ಕೊಂಡು ನನ್ನನ್ನು ಹೊಡೆದು ಬಡ್ದು ಮಲಗಿಸಿದ್ರಲ್ಲ ಮೂಲೆಯಲ್ಲಿ, ಅವತ್ತು ನೀವೆಲ್ಲ ಎಲ್ಲೋಗಿದ್ರಿ? ಬಂದು ನೋಡ್ಕೊಂಡು ನೋಡ್ಕೊಂಡು ಪೋಸ್ ಕೊಟ್ಕೊಂಡು ಹೋದ್ರಲ್ಲ, ಅವತ್ತು ಬಂದಿದ್ದಪ್ಪ ಬುದ್ಧಿ ಹೇಳೋಕ್ಕೆ? ಅವತ್ತು ಬಂದಿದ್ದ ಯಾಕೋ ಹುಡುಗಿ ಬಂಟಿ ಬಸ್ರಿ ಹೆಂಗ್ಸಿನ ಮೇಲೆ ತಾಳಿ ಕಿತ್ಕೊಂಡಿದ್ದೀಯ ಅಂತ ಬುದ್ಧಿ ಹೇಳಿದ್ದ? ಏನು ಬುದ್ಧಿ ಹೇಳಿದ್ದೆ ನೀನು ದೊಡ್ಡ ಮನುಷ್ಯ? ಏನು ಬುದ್ಧಿ ಹೇಳಿದ್ದೆ? ನಮ್ಮೂರಲ್ಲೆಲ್ಲ ವೀಡಿಯೋ ನೋಡ್ತಿರ್ತಾರೆ, ನೀನು ತಲುಪಿಸ್ಲಿ ಅಂತಲೇ ನಾನು ಹೇಳ್ತಾ ಇರೋದು ಇದನ್ನು. ಯಾವಾಗ ಎಲ್ಲೋಗಿದ್ದೆ ನೀನು ಬುದ್ಧಿ ಹೇಳೋನು? ಬುದ್ಧಿ ಹೇಳೋನು ಎಲ್ಲೋಗಿದ್ದೆ? ಹಿಡ್ಕೊಂಡು ಹಿಡ್ಕೊಂಡು ದನಿಗೆ ಬಡ್ದಂಗೆ ಬಡಿತಿದ್ನಲ್ಲ, ಅವತ್ತು ಬಂದಿದ್ದ ಬುದ್ಧಿ ಹೇಳೋಕ್ಕೆ? ನಾನು ಹೇಳ್ದಷ್ಟು ಬುದ್ಧಿ ಯಾರೂ ಹೇಳಿಲ್ಲ ಅಂತ ಏನು ಹೇಳಿರೋದು ನಿನ್ನ ಬುದ್ಧಿನ? ನಿನ್ನ ತಮ್ಮಂಗೆ ನೀನು ಕಲ್ಸಿರೋದು ಏನು ಗೊತ್ತಾ? ನಾನು ಒಂದೇ ಮಾತು ಹೇಳ್ತೀನಿ, ನನ್ನ ಚಾನಲ್ಗೆ ಅವಮಾನ ಮಾಡೋಕ್ಕೆ ಇಷ್ಟಪಡಲ್ಲ. ನೀವೇನಾದರೂ ಇನ್ನೊಂದ್ಸಲ ಏನಾದರೂ ನನ್ನ ಬಗ್ಗೆ ಆಗಿರ್ಬೋದು, ನನ್ನ ಮೇಲೆ ಇಲ್ಲದ್ದೆಲ್ಲ ಹೇಳಿದ್ರೆ ನಾನು ಇನ್ನೂ ವೀಡಿಯೋಗಳು ಮಾಡಾಕ್ತೀನಿ, ಆಯಿತಾ? ಏನು ಗೊತ್ತಾ, ಒಬ್ಬ ಹೆಣ್ಮಕ್ಳ ಬಗ್ಗೆ ನೀವೆಲ್ಲ ಎಷ್ಟು ಕೇವಲವಾಗಿ ನೋಡಿದ್ದೀರ ನನ್ನನ್ನು. ನಮ್ಮೂರವರೆಲ್ಲ ನೋಡಲಿ ಅಂತಲೇ ನಾನು ಈ ವಿಡಿಯೋ ಮಾಡಾಕ್ತಾ ಇರೋದು. ಇವತ್ತು ನಿಮ್ಮ ಕರಿ ನೆರಳು, ನಿಮ್ಮ ಒಂದು ಕೆಟ್ಟ ನೆರಳು, ನಿಮ್ಮಂಥ ದರಿದ್ರ ಜನದ ನೆರಳು ನನ್ನ ಮಗನ ಮೇಲೆ ಬೀಳಿಸ್ಬಾರ್ದು ಅಂತಲೇ ನಾನು ದೂರ ನನ್ನ ಮಗನ ಕರ್ಕೊಂಡು ಬಂದಿರೋದು. ಆ ತಾಳಿ ಕಟ್ಟಿರೋ ಮನುಷ್ಯನ ನೆರಳು ಸಹ ನನ್ನ ಮಗನ ಮೇಲೆ ಬೀಳಬಾರ್ದು. ಆ ಕರಿ ನೆರಳು, ಆ ಕಂತ್ರಿ ನೆರಳು ನನ್ನ ಮಗನ ಮೇಲೆ ಬೀಳಬಾರ್ದು ಅಂತಲೇ ನಾನು ದೂರ ಇರೋದು. ಹಂಗಾಗಿ ನೀವು ಯಾರೂ ನನಗೆ ಸಂಬಂಧಿಕರಲ್ಲ. ನೀವೆಲ್ಲ ಏನು ಸಮಯ ಸಾಧಕರು, ನೀವೆಲ್ಲ ಸಮಯದಲ್ಲಿ ಸಾಧಕರು ನೀವೆಲ್ಲ. ನಿಮಗೆಲ್ಲ ಯಾವಾಗ ನಿಮ್ಗೆ ಅಗತ್ಯ ಇರುತ್ತೋ ಅವಾಗ ಅಷ್ಟೇ ನೀವು ನೆನಪು ಮಾಡ್ಕೊಳ್ಳೋದು, ಬಾಕಿ ಟೈಮ್ ನೆನಪು ಮಾಡ್ಕೊಳ್ಳೋಂಥ ಜನ ಅಲ್ಲ. ನೀನೇನು ನಿನ್ನ ತಮ್ಮನಿಗೆ ಬುದ್ಧಿ ಹೇಳಿಲ್ಲ, ಆಯಿತಾ? ನೀವೆಲ್ಲ ಯಾರ ಸಂಸಾರ ಎಲ್ಲನ ಹಾಳಾಗೋಗ್ಲಿ, ಯಾರು ಆ ಹುಡುಗಿ ಬಾಳು ಹಿಂಗನ ಹಾಳಾಗೋಗ್ಲಿ, ಆ ಹುಡುಗಿ ಜೀವಂತವಾಗಿರೋದೇ ಬೇಡ, ಹೊರ್ಟೇ ಹೋಗ್ಬಿಡ್ಲಿ. ನೀವೆಲ್ಲ ಬೇಕಾದರೆ ಏನಾನ ಮಾಡಿ, ಆ ಯಪ್ಪ ನನ್ನ ಕೊಂದಾಕಿದ್ರು ಬೇಕಾದ್ರೆ ನೀವು ಮುಚ್ಚಾಕ್ಬಿಡ್ತಾ ಇದ್ದರೆ ಏನೂ ಮಾಡಿಲ್ಲ, ಅವಳೇ ಏನೋ ಮಾಡ್ಕೊಂಡು ಸತ್ತೋಗವಳೆ ಅಂತಲೇ ಬೇಕಾದ್ರೆ ಹೇಳ್ತಾ ಇರೋಂಥ ಜನಗಳು ನೀವೆಲ್ಲ. ಆ ಥರ ಒಂದು ಕಟುಕರು ಜನ ನಿಮ್ಮ ಮನೆ ಕುಟುಂಬನೇ ಕಟುಕರು ಕುಟುಂಬ ಅಂತಲೇ ಹೇಳ್ತೀನಿ ನಾನು.